ಅದೇ ನನ್ನ ತನಿಖೆ ಇವತ್ತು ಮುಂದುವರಿಸಿದೆ. ನಿನ್ನೆ ಹೇಳಿದಾಗೆ ನಿನ್ನೆ ನಾವು ಶುರು ಮಾಡಿದ್ವಿ, ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದ್ದು, ಪ್ರಿಲಿಮಿನರಿ ಇನ್ಫಾರ್ಮೇಷನ್ ತೊಗೊಂಡಿದ್ದು, ಅದಾದಮೇಲೆ ನಮ್ಮ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಂದು ಬ್ರೀಫಿಂಗ್ ತೊಗೊಂಡಿದ್ದು. ಸೊ ಈ ಒಂದು ಪ್ರಕ್ರಿಯೆ ಕೆಲವು ಮಾಹಿತಿ, ಡಾಕ್ಯುಮೆಂಟ್ಸು, ಡೀಟೇಲ್ಸು, ಕರೆಸ್ಪಾಂಡೆನ್ಸ್ಗಳು ಇದನ್ನೆಲ್ಲ ಕಲೆಕ್ಟ್ ಮಾಡೋ ಪ್ರಕ್ರಿಯೆ ನಡೀತು. ತದನಂತರ ನಾನು ತಡರಾತ್ರಿವರೆಗೂ ಕೆಲಸ ಮಾಡಿ ಎಲ್ಲ ಇನ್ ಟೈಮ್ ಕನ್ಸರ್ನ್ ಪಾರ್ಟಿಗಳಿಗೆಲ್ಲ ನೋಟಿಸ್ನೂ ಕೂಡ ತಲುಪಿಸಿ ಎಲ್ಲ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪಾರ್ಟಿಗಳನ್ನೂ ಕೂಡ ಏನು ನಾವು ಅವ್ರನ್ನ ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಆ್ಯಸ್ ಪಾರ್ಟ್ ಆಫ್ ಎನ್ಕ್ವೈರಿ ವಿಚಾರಣೆ ನಡೆಸೋದಾಗಿರ್ಬೋದು, ಇದೆಲ್ಲ ಮಾಡಿದ್ದೀವಿ. ಸೊ ಇನ್ನೂ ಕೆಲವು ಏನೋ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದೇನೆ. ಆ್ಯಂಡ್ ವಿಚಾರಣೆ ಕಂಪ್ಲೀಟ್ ಎರಡು ದಿನದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಮಾಡ್ಬೋದು ಅಂತ ಅಂದ್ಕೊಂಡಿದ್ದು, ಬಟ್ ಇನ್ನೂ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡೋದು, ಕಲೆ ಹಾಕೋದು ಇದೆ. ಸೊ ಹಾಗಾಗಿ ನಾನು ಆ ಕೆಲಸವನ್ನು ಮುಗಿಸ್ಬಿಟ್ಟು ತದನಂತರ ನೆನ್ನೆ ಹೇಳಿದಾಗೆ ಆದಷ್ಟು ಬೇಗ ನಾನು ರಿಪೋರ್ಟನ್ನು ಸಲ್ಲಿಸ್ತೇನೆ ಸರ್ಕಾರಕ್ಕೆ.
ಶಾಲೆಗೆ ಏನಾದರೂ ವಿಸಿಟ್ ಕೊಟ್ರಾ?
ಶಾಲೆಗೆ ವಿಸಿಟ್ ಕೊಟ್ಟಿದ್ದೀನಿ, ಅದೇ ಮಾಡಲೇಬೇಕಾಗತ್ತೆ ಆ ಒಂದು ಕೆಲಸನ.
ಹ್ಞೂ.
ಶಾಲೆಗೂ ವಿಸಿಟ್ ಕೊಟ್ಟಿದ್ದೀನಿ, ಮಕ್ಕಳ ಜೊತೆ ಮಾತಾಡಿದ್ದೀನಿ ಆ್ಯಂಡ್ ಕೆಲವು ಪೇರೆಂಟ್ಸ್ ಜೊತೆ ಮಾತಾಡಿದ್ದೀನಿ. ಆ್ಯಂಡ್ ಮುಕ್ತವಾದ ಅವಕಾಶ ನಾವೆಲ್ಲರಿಗೂ ಕೊಟ್ಟಿದ್ವಿ, ನಿಮಗೆಲ್ಲ ಗೊತ್ತಿರಬೇಕು. ಸೊ ಯಾರೇ ಮನವಿದಾರರಿರ್ಬೋದು ಅಥವಾ ಯಾರೇ ಪೇರೆಂಟ್ಸ್ ಇರ್ಬೋದು, ಈ ವಿಚಾರದ ಬಗ್ಗೆ ತಮ್ಮ ಅಹವಾಲಿದೆ ಅಂತ ಹೇಳುವಂಥ ಯಾರೇ ಆಗಿರ್ಬೋದು, ಅವ್ರಿಗೆಲ್ಲ ಮುಕ್ತವಾಗಿ ಅವಕಾಶ ಕೊಟ್ಟಿದ್ವಿ. ಅವ್ರ ಜೊತೆ ಎಲ್ಲ ನಾನು ಚರ್ಚೆ ಮಾಡಿದ್ದೀನಿ, ಎಲ್ಲರೂ ಬಂದಿದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಸೊ ಅದೇ ಈಗ ಇನ್ನೂ ಇನ್ನೂ ಕೆಲವು ಮಾಹಿತಿಯನ್ನು ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ ನಂತರ then I can come to a conclusion. ತದನಂತರನೇ ನನ್ನ ಏನೋ ಅಂತಿಮ ವರದಿಯನ್ನು ಕೂಡ ತಯಾರು ಮಾಡಿ ನಾನು ಆದಷ್ಟು ಬೇಗನೆ ಸಲ್ಲಿಸಬೇಕು ಅಂತಿದ್ದೀನಿ ಸರ್ಕಾರಕ್ಕೆ.
ಎಷ್ಟು ಮಕ್ಕಳು ವಿಚಾರಣೆಯಲ್ಲಿ ಭಾಗಿಯಾಗಿದ್ರು ಇವತ್ತು?
ಅದು ನಾನು ಈ ಹಂತದಲ್ಲಿ ನಾನು ಹೇಳೋಕ್ಕೆ ಬರಲ್ಲ. ಸೊ
ಅಲ್ಲ, ಈಗ ಇವತ್ತಿಗೆ ಅಲ್ಲ, ತನಿಖೆ ನಿಮ್ಮದು ವಿಚಾರಣೆ ಇವತ್ತಿಗೆ ಮುಗ್ದಿದೆ ಅಥವಾ ಮತ್ತೆ ಮುಂದುವರಿಯುತ್ತಾ?
ವಿಚಾರಣೆ ಅವಶ್ಯಕತೆ ಇದ್ದರೆ ನಾನು ಇನ್ನೂ ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ಅದರ ಆಧಾರದ ಮೇಲೆ ಇನ್ನೂ ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದೆಯಾ ಅಂತ ನಾನು ಡಿಸೈಡ್ ಮಾಡ್ತೀನಿ.
ಈ ಯಾವ ವರದಿ ಯಾವಾಗ ಕೊಡ್ತೀರಾ?
ಅದೇ ನಾನು ಹೇಳಿದಾಗೆ ಆದಷ್ಟು ಬೇಗನೆ ಕೊಡ್ತೀನಿ. ಸೊ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡೋದಿದೆ ಆ್ಯಂಡ್ ಏನಂತಾರೆ, justice hurried is justice buried ಅನ್ನೋ ರೀತಿ ಆಗಬಾರ್ದು. ಸೊ ಆ ತರಾತುರಿಯಲ್ಲಿ ಮಾಡೋ ಉದ್ದೇಶ ಇಲ್ಲ. ಸರಿಯಾದ ಒಂದು ವರದಿ, ಅಂತಿಮ ವರದಿ ಪ್ರಿಪೇರ್ ಆಗಬೇಕು ಅಂದರೆ ತನ್ನದೇ ಆದಂಥ ಒಂದು ಸಮಯ ತಗೊಳುತ್ತೆ, ಬಟ್ ಆದಷ್ಟು ಬೇಗನೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ. ಓಕೆ, ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.